ನಂದೀಶ, ಶರಣು ಶರಣು ನೀಡು ಸಂತೋಷ. ಶಿವನ ಹೊತ್ತ ಶಿವ ಭಕ್ತ ನಂದೀಶ, ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ, ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ. ಭುವಿಗೆ ನೀನು ಬಂದ ದಿನವೇ ಸಂಕ್ರಾಂತಿ, ಮಹಾಸಂಕ್ರಾಂತಿ. ಶಿವನ ಹೊತ್ತ ಶಿವ ಭಕ್ತ ನಂದೀಶ, ಶರಣು ಶರಣು ನೀಡು ಸಂತೋಷ. ಕಾಯಕವೇ ಕೈಲಾಸಕ್ಕೆ ದಾರಿ ಎಂದು ನೊಗವ ಹೊತ್ತು ದುಡಿವ ಎತ್ತು ಆದೆ ನೀಂದು. ಮಾತು ಬಲ್ಲ ಮಾನವನ ಮೂಕನ ಕಂಡು ಮೂಕನಾಗಿ ಕರ್ಮಯೋಗಿ ಆದೆಯ ಇಂದು. ಶಿವನ ಹೊತ್ತ ಶಿವ ಭಕ್ತ ನಂದೀಶ, ಶರಣು ಶರಣು ನೀಡು ಸಂತೋಷ, ಶರಣು ಶರಣು ನೀಡು ಸಂತೋಷ, ಶರಣು ಶರಣು ನೀಡು ಸಂತೋಷ.
ದೇವ್ರೆ, ಚಿಕ್ಕಂದಂದೆ ತಂದೆ ತಾಯಿನ ಕಳ್ಕೊಂಡು ಅನಾಥವಾಗಿದ್ ನನ್ನನ್ನ ಈ ಮನೆ ಅಣ್ಣಂದ್ರ ಕರ್ಕೊಂಡು ಬಂದು ನನ್ನನ್ನ ಸಾಕಿ ಸಲಹಿ ಇಷ್ಟು ದೊಡ್ಡೋಳಂಗೆ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಮನೆ ಅಣ್ಣಂದ್ರಿಗೆ ಯಾವುದೇ ರೀತಿ ಕಷ್ಟನ ಕೊಡದೆ ಯಾವಾಗಲೂ ಸಂತೋಷವಾಗಿ ನಗ್ನಗ್ತಾ ಇಡು ತಂದೆ, ಸದಾ ಆರೋಗ್ಯವಾಗಿ ಬದುಕು ಹಾಗೆ ಮಾಡು ತಂದೆ.
ಸೀತಾ, ಏನಮ್ಮ ಮಾಡ್ತಾ ಇದೀಯಾ? ಓ, ದೇವ್ರ ಪೂಜೆ ಮಾಡ್ತಾ ಇದೀಯಾ? ಅಂದ ಹಾಗೆ ಸೀತಾ, ಪತಿ ಪರಮೇಶ್ವರನೆಂಬ ಪುಣ್ಯಾತ್ಮ ಬೇಕು ಅಂತ ಕೇಳ್ಕೊತಾ ಇದೀಯನಮ್ಮ? ಸೀತಾ, ನೀ ನೀಡಿದ ಈ ಪ್ರಸಾದದ ಪುಣ್ಯ ಬಲು ದೊಡ್ಡದು.
ಅಣ್ಣ, ಹಾಗೇನಿಲ್ಲ ಅಣ್ಣ, ಪತಿ ಪರಮೇಶ್ವರ ಬೇಕು ಅಂತ ನಾನು ಕೇಳ್ಕೊಳ್ಳಿಲ್ಲ. ನನ್ನ ಅಣ್ಣಂದ್ರಿಗೆ ಆರೋಗ್ಯ ಭಾಗ್ಯನ ಕೊಟ್ಟು ಕಾಪಾಡು ಅಂತ ಕೇಳ್ಕೊತಾ ಇದ್ದೆ.
ಓ, ಅಂದಾಗೆ ಸೀತಾ, ನೀನು ಈ ಕೊಟ್ಟ ಪ್ರಸಾದದ ಪುಣ್ಯ ಬಲು ದೊಡ್ಡದು. ನಿನಗೆ ಪ್ರತಿದಿನ ಚಾಚು ತಪ್ಪದೆ ದೇವರನ್ನ ಪೂಜೆ ಮಾಡೋ ನಿನಗೆ ಆ ದೇವರು ಒಳ್ಳೆ ದಾರಿ ತೋರಿಸ್ಲಮ್ಮ.
ಅಣ್ಣ, ನನಗೆ ಒಳ್ಳೆ ಪತಿ ಬೇಕು ಅಂತ ಕೇಳ್ಕೊತಾ ಇರ್ಲಿಲ್ಲ. ಚಿಕ್ಕಂದಿನಲ್ಲೇ ನಾನು ತಂದೆ ತಾಯಿನ ಕಳ್ಕೊಂಡಾಗ ಅನಾಥವಾಗಿ ಎಲ್ಲೋ ಬಿದ್ದಿದ್ ನನ್ನನ್ನ ಕರ್ಕೊಂಡ್ ಬಂದು ಸಾಕಿ ಸಲಹಿ ಇಷ್ಟು ದೊಡ್ಡೋಳಂಗ್ ಮಾಡಿದ್ದೀರಲ್ಲ, ನಿಮಗೆ ಯಾವಾಗ್ಲೂ ಆರೋಗ್ಯ ಭಾಗ್ಯ ಕೊಟ್ಟು ಸಂತೋಷವಾಗಿಡು ಅಂತ ಕೇಳ್ಕೊತಾ ಇದ್ದೆ.
ತಂಗಿ ಹೇಳುವ ಮಾತಿನಲ್ಲಿ ಸತ್ಯಾಂಶವಿದೆ. ಕಂಡ ಕಂಡ ಕಲ್ಲು ದೇವರನ್ನ ದೇವರೆಂದು ಪೂಜಿಸಿ 9 ತಿಂಗಳು ಎತ್ತ ಹೊತ್ತ ತಂದೆ ತಾಯಿಯರನ್ನ ಅತಿ ಕ್ರೂರವಾಗಿ ಕಾಣುವಂತ ಈ ಸಮಾಜದಲ್ಲಿ ನಿನ್ನಂತ ಅಣ್ಣ ಸಿಕ್ಕಿರುವುದು ನಮ್ಮ ಪುಣ್ಯ ಅಣ್ಣ. ಈ ನಮ್ಮ ತಂಗಿ ಈ ದೈವ ಮಂದಿರಕ್ಕೆ ಮಹಾಲಕ್ಷ್ಮಿ ಇದ್ದಣ್ಣ. ಅಣ್ಣ, ನಿಂಗೆ ಏನೋ ಒಂದು ಗುಟ್ಟಿನ ವಿಷಯ ಹೇಳ್ಬೇಕು ಅಣ್ಣ, ಹೇಳ.
ಹೇಳಪ್ಪ. ಏ ಹೇಳೋ, ನಾಚಿಕೆ ಏನು?
ತಂಗಿ ಒಂದು ಹಾಡು ಹೇಳ್ತೀನಿ ಅಂದ್ರೆ ಹೇಳ್ತೀನಿ ಅಣ್ಣ.
ಹೇಳಮ್ಮ.
ಹಾಡಾಡಕ್ ವಯಸ್ಸು ಹೋಗ್ಬಿಟ್ಟಿದೆ.
ಏ ಹೇಳಮ್ಮ, ಹೇಳಮ್ಮ.
ಹೇಳಮ್ಮ, ಹೇಳ್ತೀಯ?
ಓ ಅಣ್ಣ, ಇವತ್ತು ಏನು ಅಂತ ಮರ್ತೇ ಹೋಗಿದ್ದೆ. ಹೌದಣ್ಣ, ಇವತ್ತು ಅಣ್ಣ ತಂಗಿಯರ ಪವಿತ್ರವಾದ ರಕ್ಷಾ ಬಂಧನದ ದಿನ.
ಹೌದಮ್ಮ,
ಅದಕ್ಕೋಸ್ಕರ ಇಬ್ಬರಿಗೂ ಇವತ್ತು ರಾಖಿ ತಗೊಂಡ್ ಬಂದಿದ್ದೀನಿ. ನೀವಿಬ್ಬರಿಗೂ ರಾಖಿ ಕಟ್ತೀನಿ, ನನಗೆ ಆಶೀರ್ವಾದ ಮಾಡಿ.
ಖಂಡಿತಮ್ಮ.